ಅಶ್ಯವ, ಈ ಹುಲ್ಲು ಹೊರಿ ಹೊತ್ಕೊಂಬ್ರಗುಡ್ದ ನಂಗೆ ರಗಡಾತ ಇವ. ಅಯ್ಯಪ್ಪ, ನನ್ನ ಗಂಡ ಹೆಂಗ ಗಾಡಿ ಮೇಲೆ ತಂದು ಒಗಿತಿದ್ದ. ನನ್ನ ಗಂಡ ಆರಾಮಿಲ್ಲದಕ್ಕೆ ನಾ ತರ್ಬೇಕಾತ. ಹ್ಞೂ
ಏ ಯಾರು ನೀ? ಇಲ್ಲಿ ಯಾಕೆ ಹುಲ್ಲು ತೊಗೊಂಡು ಹೋಗತಿ?
ಅಣ್ಣ, ನಂಗೆ ಗೊತ್ತಿಲ್ಲಪ್ಪ, ಎಮ್ಗಳಿಗೆ ಹುಲ್ಲು ಬೇಕಾಗಿತ್ತ, ಅದಕ್ಕೆ ಒಂದು ಹೊರಿ ಕಟ್ಕೊನೆಪ್ಪ. ನಾನು ಈ ದಂಡಿ ದಂಡಿ ಹಾಳಿ ಹಾಳಿ ಕೊಕ್ಕೊಣನೆಪ್ಪ ಹುಲ್ಲ. ನಾನು ಹಾಗೆಲ್ಲ ಯಾರ್ದು ಒಳಗೆ ಹೋಗಿ ಹೊಲ್ದಾಗಿಂದು ಹುಲ್ಲು ಎಮ್ಮಿಗೆ ಅಂತ ಬೆಳೆದಿರ್ತಾರಲ್ಲ ಅದನ್ನ ಮಾಡಿಲ್ಲ. ಈ ದಂಡಿಗೆ ದಂಡಿಗೆ ಹುಲ್ಲು ಇರ್ತತ್ತಲ್ಲ ಅದನ್ನ ಕೊಕ್ಕೊಣನೆ ಅಣ್ಣ.
<laughs> ನೋಡಾಕು ಭಾಳ ಸುಂದರವಾಗಿದಿ, ಚಂದು ಕಾಂತಿ. ಹಾಂ ಅಲ್ಲ, ಹುಲ್ಲು ನಿನಗೆ ಎಷ್ಟು ಸೀಡ್ ಬೇಕು ಕೊಡ್ತಾನೆ ನಡಿ. ಒಂದು ಹತ್ತು ಸೀಡ್ ಬೇಕಂದ್ರೆ ನಾನು ತಂದು ಮನೆಗೆ ಒಗಿತೇನೆ ಬಾ. ಹೆಂಗೋ ಗೊಂಜಾಳ ತೋಟ ಐತಿ, ಯಾರೂ ಇಲ್ಲ, ಹೊಲನೂ ನಂದ, ನಡಿ.
ಎನ್ನ ಹಾಗೆಲ್ಲ ಮಾತಾಡ್ಬೇಡಪ್ಪ. ನೋಡಪ್ಪ, ನಾವು ಮರ್ಯಾದಸ್ಥರ ಹೆಣ್ಮಕ್ಳು. ನನಗೆ ಮದುವೆ ಆಗೈತಿ, ಗಂಡ ಮನ್ಯಾಗ ಅದೇನಿ. ನನ್ನ ಗಂಡಗೇನು ಆಕ್ಸಿಡೆಂಟ್ ಆಗಿ ಪೆಟ್ಟಾಗೈತೆ ಅನ್ನೋ ಕಾರಣಕ್ಕೆ ಎಮ್ಗಳು ಹುಲ್ಲು ಇರಾಕಿಲ್ಲ. ನಮ್ಮ ಮಾವ ಹೋಗಂದ್ರೆ ಹೋಗ್ಲಿಲ್ಲ, ನಾನು ತೊಗೊಂಡು ಬರಕ್ಕೆ ಬಂದೆ ನಿನ್ನ. ಹಾಗೆಲ್ಲ ಮಾತಾಡ್ಬೇಡಣ. ಇಷ್ಟ ಅಲ್ಲ ನಿನ್ನ ಹುಲ್ಲಲ್ಲ ನಿನಗಿಟ್ಟು ಹೋಕೇನಿ. ನಾನು ಎಲ್ಲಾರ ಬೇರೆ ಕಡೆ ಮಾಡ್ಕೋತೀನಿ ತಗೋ ನಿನ್ನ ಹುಲ್ಲು. ಈ ಥರ ಮಾತಾಡೋದು ಸರಿಯಲ್ಲಣ್ಣ. ಏನು ಎಮ್ಮೆಗೆ ಒಂದಿಟ ನಾ ಏನು ಬೇರೆ ಏನು ಒಯ್ಯತಿರ್ಕಿಲ್ಲ, ಹುಲ್ಲು ಒಯ್ಯತಿದ್ನಿ.
ಅಯ್ಯೋ ನನ್ನ ಬುಲ್ಬುಲ್, ಹುಲ್ಲು ಎದಕ್ಕೆ ಬೇಕು, ನೀ ಬೇಕು ನನಗೆ, ಬಾರೆ ಬುಲ್ಬುಲ್.
ಅಯ್ಯೋ ಹಲ್ಕಟ್ ಲುಚ್ಚ ಬಾವ ಅಂದ್ರೆ
ಅಯ್ಯೋ ಬೇಡ ತಂಗಿ ಬೇಡ, ಯವ್ವ ಹಿಟ್ಟು ಕೆಟ್ಟು ಒದ್ದಲ್ಲೋ ಯವ್ವ, ನಡ ಮುರಿತ್ರಿ.
ಚಪ್ಪಲ್ ತೊಗೊಂಡು ಹೊಡ್ತೀನಿ ಊರು ಲುಚ್ಚ ಅಂತಂದು ಮುಂದಿಟ್ರಂತ. ಕಂಡವ್ರ ಹೆಣ್ಮಕ್ಳು ಅಂದ್ರೆ ಬಿಟ್ಟಿಗೆ ಬಿದ್ದಿರ್ತಾರ ನೈಲೆ. ಹಾಂ ಹಾಂ ಏನೋ ದುಡ್ಕೊಂಡು ತಿಂತಿರ್ತಾರ, ಗಂಡನ ಮನ್ಯಾಗ ಕಷ್ಟ ಐತಂತೆ ಹೆಣ್ಮಕ್ಳು ಗಂಡಸಾಗಿ ದುಡಿತಿರ್ತಾರೆ. ನಿಮ್ಮಂತಾರ ಮನ್ಯಾಗ ಅಕ್ಕ ತಂಗಿರೆಲ್ಲ ಲುಚ್ಚಾಗ್ಬಿಡ್ರಿ ಅಂದ್ರೆ. ಹಾಂ ಒಂದೇನೋ ಕಬ್ಬಿನ ತೋಟದಾಗ ಪಾಪ ಹೆಣ್ಮಕ್ಳು ಗೊಂಜಾಳ ತೋಟದಾಗ ದಾಟ್ ಹೋಗಿರ್ತಾರಂದ್ರೆ ಯಾರು ಇಲ್ಲ ಅನ್ಕೊಂಡ್ರನ? ನಿಮ್ಮ ನಿನ್ನ ನೀನು ಬಿಡು ಮಗಳ ಅಲ್ಲೇನ, ಇಲ್ಲೇ ಸಿದ್ಗೆ ಕಟ್ಟಿ ಸಿಂಗಾರ ಮಾಡಿ ಇಲ್ಲೇ ಹೂ ತಕ್ಕೊನು ಲುಚ್ಚ ಸಾಬ ತಂದ ಕಾಸು. ಹಾಂ ಅಕ್ಕ ತಂಗಿ ಯಾರಿಲ್ಲ ನಿನಗೆ? ನಿಮ್ಮ ಅವ್ವನ ಹೊಟ್ಟಿಗಿಂದ ಹುಟ್ಟಿದೇ ಇಲ್ಲ ಲುಚ್ಚ. ಇದೇ ಚಪ್ಪಲ್ ತಗೊಂಡು ಮಕ್ಕ ಮಕ್ಕ ಹೊಡೆದ್ನಂದ್ರೆ ನೀನು ಕಿಮ್ಮ ತುಳಿದಿಲ್ಲ ಊರು ಲುಚ್ಚ. ಹಾಂ ನನ್ನ ಮುಟ್ಟಕ್ಕೆ ಬರ್ತೇನ? ನನ್ನ ಮುಟ್ಟೋಟ ತಾಕತ್ತು ಬೇಕಾ ನಿನಗೆ? ತಾಕತ್ತು ನಾನು ಇದುವರೆಗೂ ಯಾರ ಮೇಲೂ ಕೈ ಮಾಡಿಲ್ಲ. ನಾನು ಉಸಾಬರಿಗೆ ಬಂದ್ರೆ ಯಾವನ್ನೂ ಬಿಟ್ಟಿಲ್ಲ ನಾನು. ತಿಳ್ಕೊಂಬಿಡು ನೀನು. ಏನ ನಿನ್ನ ಒದೆಯೋದಲ್ಲ, ನಿನ್ನ ಸೊನಕಲ ಸೊನಕಲಾನ ಮುರಿತೇನೆ ನಿನ್ನ ಲುಚ್ಚ ಅಂತಂದು ಮುಂದಿಟ್ರಂತ.
ಯವ್ವ ತಂಗಿ ನಿನ್ನ ಕಾಲು ಬೀಳ್ತಾನೆ ಯವ್ವ ತಂಗಿ, ತಪ್ಪಾತ ಯವ್ವ, ತಪ್ಪಾತು, ನಿನ್ನ ಕಾಲು ತೊಳೆದು ನೀರು ಕೊಡ್ತೇನೆ ಬಿಟ್ಬಿಡು ಯವ್ವ. ಜಾಡಿಸಿ ಒದ್ದು ಬಿಟ್ಟೆಲ್ಲ ಯವ್ವ, ಇನ್ನೊಂದು ತಿಂಗಳ ಮ್ಯಾಲ ಕೇಳ್ದಂಗೆ ಯವ್ವ ಹುಲ್ಲಲ್ಲ, ನಿನಗೆ ಎಷ್ಟು ಸೂಡ್ ಬೇಕಲ್ಲ ಅಷ್ಟು ಸೂಡ್ ತೊಗೊಂಡು ಹೋಗಿ ಯವ್ವ ಎಮ್ಮಿಗೆ. ಎಲ್ಲ ದಿನ ಬಂದು ಯವ್ವ, ನಾ ಏನು ಅನ್ನೋದಿಲ್ಲ ತಂಗಿಯವ್ವ, ಬಿಟ್ಬಿಡು ಯವ್ವ, ನನ್ನ ಬಿಟ್ಬಿಡು ತಂಗ್ಯವ್ವ, ಕೈ ಮುಗಿತಾನೆ ಬಿಟ್ಬಿಡು ತಂಗ್ಯವ್ವ.
ಜಾಗ ಖಾಲಿ ಮಾಡಿ ಇಲ್ಲಿಂದ. ಇದು ನಿಂದಾಗಿರ್ಬೋದು, ನಿಮ್ಮ ಅಪ್ಪಂದಾಗಿರ್ಬೋದು, ಏನು ನಿನ್ನ ಹೊಲದ ಈ ದಾ ಹಾಳಿ ಆಚೆ ಕಡೆ ನಿನ್ನ ಹೊಲದಾಗ ತೊಗೊಂಡ್ರೆ ಹೇಳಿ ನೀನು ನನಗೆ. ಹಾಳಿ ದಂಡಿ ಮ್ಯಾಗ ಬೆಳೆದಿರುವಂಥ ದೇವರ ಮಳಿ ಬಿಟ್ಟಾಗ ಹುಲ್ಲ ಬೆಳೆದಿರ್ತೈತಿ. ಹಾಂ ಈ ಇಲ್ಲಿ ಎರಿ ಭೂಮಿ ಐತಿ, ಸಾಕಷ್ಟು ಎಲ್ಲ ಕಡೆ ಹುಲ್ಲು ಬೆಳೆದೈತಿ. ನಾನು ಅದನ್ನ ತೊಗೊಂಡು ಹೊಂಟೇನಿ. ಇಲ್ಲದ್ದು ಮಾತಾಡಿದಂದ್ರೆ ನೀನು ಇದೇ ಚಪ್ಪಲ್ ತೊಗೊಂಡು ಹೊಡಿತೇನೆ ನೀನು ಹುಚ್ಚ ನನ್ನ ಹಾಟೆ ಅಂತಂದು ಮುಂದೆ ಇಟ್ರಂತ. ಹೆಣ್ಮಕ್ಳ ಮುಂದೆ ಮಾತಾಡೋ ಮಾತುಗಳು ನೋಡು, ಹುಚ್ಚನ ಅಡ್ಡಗಳು. ಒಬ್ಬೊಬ್ಬರ ಹೆಣ್ಮಕ್ಳನ್ನ ಅಡ್ಡಾಡಕ್ ಬಿಡ್ರು. ನಿಮ್ಮಂಥವ್ರು ಇರೋದ್ರಿಂದನ ಹೆಣ್ಮಕ್ಳಿಗೆ ಧೈರ್ಯ ಇಲ್ಲ ಅನ್ನೋದು ಇಲ್ಲದಂಗೆ ಆಗೈತಿ. ಹೆಣ್ಮಕ್ಳನ್ನ ಅಡ್ಡಾಡಕ್ ಬಿಡ್ರಿ. ನಿಮ್ಮ ಮನೆ ಅಕ್ಕ ತಂಗಿಯಾರನ್ನ ಹಿಂಗೆ ಬೇರೆ ಗಂಡಸರು ಕಣ್ಣು ಹಾಕಿರ್ ಸುಮ್ಮ ಇರ್ತಾರನ ಲುಚ್ಚಾಗೊಡ್ರೆ. ಹ್ಞೂ ಎಲ್ಲರೂ ಹಂಗಂತ ತಿಳ್ಕೊಬೇಕು.
ಯವ್ವ ತಂಗಿ ತಪ್ಪಾತ ಯವ್ವ, ಇನ್ನೊಮ್ಮೆ ಈ ಕಡೆ ಸಿಗುದಿಲ್ಲ, ಓಡೆ ಹೋಗ್ತೀನ.
ನೋಡ್ರಿ ವೀಕ್ಷಕರ, ಗಂಡು ಮಕ್ಕಳು ಒಬ್ಬೊಬ್ರು ಚಲೋ ಇರ್ತಾರೆ, ಕೆಲವು ಒಂದು ಸಾವಿರದಲ್ಲಿ ಒಬ್ರು ಕೆಟ್ಟಿರ್ತಾರೆ, ಅದು ಎಲ್ಲರಿಗೂ ಕೆಟ್ಟ ಹೆಸರು ಬರ್ತೈತಿ. ಹಾಗಾಗಿ ಯಾರೇ ಗಂಡು ಮಕ್ಕಳು ನಿಮಗೆ ಒಂಥರ ಅನುಮಾನದಿಂದ ಒಂಥರ ಅಸಹ್ಯವಾಗಿ ನಡ್ಕೊಳಕತ್ತಂದ್ರೆ ಅವ್ರಿಗೆ ಈ ಥರ ನೀವು ಕೊಟ್ಬಿಟ್ರಂದ್ರೆ ಅವ್ರು ನಿಮ್ಮ ಸನಕ್ಕೆ ಬರೋದಿಲ್ಲ. ಇದನ್ನು ಮಾತ್ರ ತಿಳ್ಕೊಂಬಿಡಿ. ಮತ್ತು ನಾನು ಎಲ್ಲ ಪ್ರೀತಿ ವೀಕ್ಷಕರು ಎರಡು ಮಾತಲ್ಲೇ ಹೇಳ್ತೀನಿ, ಪ್ಲೀಸ್ ಯಾರಿಗಾದ್ರೂ ಸೀರೆ ಬೇಕು ಅಂತಂದ್ರೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೋಡಿ, ನೀವು ಸೀರೆ ತೊಗೊಂಡ್ಮೇಲೆ ರೊಕ್ಕ ಕೊಡ್ತೀನಿ, ಹಾಗೆ ರೊಕ್ಕ ಕೊಟ್ಟ ಮೇಲೆ ನೀವು ಸೀರೆ ಇದು ಮಾಡಿ ಅಂತ ಅನ್ನಕ್ಕೆ ಹೋಗ್ಬಿಡಿ. ನೀವು ಆನ್ಲೈನ್ ನನಗೆ ಫೋನ್ಪೇದಿಂದ ಆನ್ಲೈನ್ ಪೇಮೆಂಟ್ ಮಾಡಿದ್ರಷ್ಟೇ ನಿಮ್ಗೆ ಸೀರೆ ಸಿಗ್ತಿರ್ತಾವೆ. ಯಾಕಂದ್ರೆ ನನ್ನ ನಂಬಿ ನಾನು ವಿಡಿಯೋ ಮಾಡ್ತಿರ್ತೇನೆ, ಮೋಸ ಮಾಡುವಂಥ ಹುಡುಗಿ ನಾನಲ್ಲ. ಹಂಗೆ ನಿಮ್ಗೆ ಕೇಳ್ಬೇಕಂತಂದ್ರೆ ವಿಡಿಯೋ ಬಗ್ಗೆ ಕೇಳಕ್ಕೆ, ವಿಡಿಯೋ ಕತಿ ಯೂಟ್ಯೂಬದ ಬಗ್ಗೆ ಕೇಳೋಕ್ಕಾಗಲಿ, ವಿಡಿಯೋ ಬಗ್ಗೆ ಮಾತಾಡೋಕ್ಕಾಗಲಿ ನನಗೆ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡಿ. ಸೀರೆ ಬೇಕಂದ್ರೆ ಅಷ್ಟೇ ಕಾಲ್ ಮಾಡಬೇಕು, ಇಲ್ಲಾಂದ್ರೆ ಅನಾವಶ್ಯಕವಾಗಿ ನನಗೆ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕಂದರೆ ಇದು ಸೊಕ್ಕಂತಲ್ಲ, ಯಾರಾಗಲಿ ಬೇರೆಯವ್ರು ನಿಮ್ಗೆ ಯಾರೇ ಆಗಲಿ, ನಾನೇ ಎಷ್ಟು ಕ್ಲೋಸ್ ಇದ್ದೀನಿ ಕಾರ್ಟೂನ್ಸ್ ಬೇರೆಯವರು ವಿಡಿಯೋ ಒಂದು ಸ್ವಲ್ಪ ನಂಬರ್ ಕೊಡಿ ಅಂದರೆ ಯಾರೂ ಕೊಡಲ್ಲ. ನಾನು ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದೀನಿ, ಅದನ್ನು ನೀವು ದುರುಪಯೋಗ ಪಡಿಸ್ಕೊಳ್ಳಬೇಡಿ. ಪ್ಲೀಸ್ ಸೀರೆ ಬೇಕಂದ್ರೆ ಅಷ್ಟೇ ಕಾಲ್ ಮಾಡಿ. ನಿಮಗೆ ಸೀರೆ ಬೇಕಾ ಅಲ್ಲಿ ರೇಟ್ ಅಂತೂ ಹೇಳಿರ್ತೀನಿ, ಮೇಡಮ್ ರೇಟ್ ಕಮ್ಮಿ ಮಾಡ್ತೀರಾ ಇದು ಮಾಡ್ತೀರಾ ಅಂತ ಕೇಳೋಕೆ ಹೋಗ್ಬಿಡಿ. ಫಿಕ್ಸ್ ರೇಟ್ ಇರುತ್ತೆ, ಯಾಕಂದರೆ ಎಲ್ಲ ಕಮ್ಮಿ ಮಾಡಿ ನೋಡಿ ರೀಸನೇಬಲ್ ರೇಟಲ್ಲಿ ಇಟ್ಟಿರ್ತೀನಿ ನಾನು. ಫಿಕ್ಸ್ ರೇಟ್ ಇರುತ್ತೆ, ನಿಮಗೆ ಬೇಕು ಅಂದರೆ ಕಾಲ್ ಮಾಡಿ ತೊಗೊಳ್ಳಿ ಪ್ಲೀಸ್. ಅಷ್ಟೇ ನಾನು ಕೇಳ್ಕೊಳ್ಳೋದು, ಕೈ ಮುಗಿದು ಕೇಳ್ಕೊತೀನಿ. ಸೊಕ್ಕೋದು ನನಗೆ ಬರೋದು ಇಲ್ಲ, ನನಗೆ ಯಾವತ್ತೂ ಸೊಕ್ಕಿಲ್ಲ. ಎಲ್ಲರಿಗೂ thank you so much. ಹಾಗೆ ನಾನು ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡಂತ ಹೇಳಿದ್ದೀನಿ, ಯಾರೂ ಫಾಲೋ ಮಾಡಿಲ್ಲ, ಐದು ಜನ ಅಷ್ಟೇ ಮಾಡಿದರೆ, ಎಂಬತ್ತೈದು ಇತ್ತು ನಂದು, ಐದೇ ಜನ ಫಾಲೋ ಮಾಡಿದರೆ. ನಾನು ನಿಮಗೆ ಜ್ಯೋತಿ ಬಗ್ಗೆ ತೋರಿಸ್ಬೇಕು, ಜ್ಯೋತಿ ನಾಳೆ ಗಂಡನ ಮನೆಯ ಬಗ್ಗೆ ತೋರಿಸ್ಬೇಕು ಅಂತಂದರೆ ನೀವು ನನಗೆ ಒಂದು ಸಾವಿರ ಫಾಲೋವರ್ಸ್ ಆಗಬೇಕು. ನನ್ನ ಇನ್ಸ್ಟಾಗ್ರಾಮ್ I D ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಹೋಗಿ ಲಿಂಕ್ನ ಕ್ಲಿಕ್ ಮಾಡಿದ್ರಂದ್ರೆ ನಿಮ್ಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಆಕೈತಿ. Thank you. Video ನೋಡಿ ಮುಂದೆ. ಇವರ ಬಾಯಾಗ ನನ್ನ ಸಗನ ಹಾಕ್ಲಿ, ಸುಮ್ಮನೆ ಎಮ್ಮಿಗೆ ಮೇವು ಒಯ್ಯಕತ್ತ ನಾನು. ಹಾಂ, ಕೆನಕಿ ಕ್ಯಾರ್ ಹಾಕೋತಾರ, ತಣ್ಣಗೆ ಹೋಗಕ್ಕೇನು ಕಡಿತಿತ್ತನ ಸಣ್ಣಗೆ. ಎಲ್ಲಿ ಹೊಸಾಬ್ರಿ ಐತೆ, ಸಾಕಾಗಿ ಹೋಯ್ತು ನನಗೆ. ಮನ್ಯಾಗಿನ ಟೆನ್ಷನ್ ರಗಡಾಗೈತಿ, ಮನ್ಯಾಗ ಎದುರಿಸಿ ಎದುರಿಸಿ ರಗಡಾಗತ್ತೈತಿ. ಅಂತದ್ರಾಗ ಬಂದು ಇಲ್ಲಿ ಎದುರಿಸ್ಬೇಕು ನಮ್ಮ ಮಂದಿನ ಎಟ್ಟಂತ ನಾನು ಇದನ್ನ ಮಾಡಲಿ, ಸಾಕಾಗಿ ಹೋಗೈತೆ ನೋಡಿ. ಎಲ್ಲಿ ಹೋದ್ರೂ ನಮ್ಗೆ ಇಂಥ ಪರ್ಸೆಂಟ್ಗಳ ಗಂಟು ಬೀಳ್ತಾವೆ. ಹ್ಞೂ, ಹೆಚ್ಚಾಡಗ್ಲಿ. ಯವ್ವ ಮಗಳ, ಹಿಂಗೆ ಬೇಸರ ಮಾಡ್ಕೊಂಡು ಕುಂತ್ರಿ ಏನಾತ? ಹ್ಞೂ ಯವ್ವ, ನಾನು ನಿನ್ನ ನಂಬಲಿಲ್ವೇ? ನಂಬಿದ್ ನನ್ನ ಮಗಳ ಕೈ ಕೊಟ್ಟು ಹೋದ್ಲಲ್ ಬೇ, ಏನು ಮಾಡಲಿ? ಅಲ್ಲ, ಎಷ್ಟು ನಂಬಿದ್ನಿ ಬೇಕಿನ ನಮ್ಮ ಜ್ಯೋತಿ ಹಿಂಗೆ ಮಾಡ್ತಾಳಂತ ನಾವು ಕನಸು ಮನಸ್ಸಿನಾಗೂ ಅನ್ಕೊಂಡಿರ್ಲಿಲ್ಲ ನೋಡಿ ಅವ್ವ. ಅಲ್ವೇ, ಊರಾಗಿದ್ದಾಗ ಹೆಂಗಿದ್ಲಲ್ ಬೇಕಿ, ನೂರು ನೂರು ರೂಪಾಯಿಕನು ಎಷ್ಟು ಕಷ್ಟಪಡ್ತಿದ್ವಿ, ಆಕಿಗೂ ರೊಕ್ಕದ ಬೆಲೆ ಗೊತ್ತಿತ್ತು. ಇಲ್ಲಿ ಬರಾನ ರೊಕ್ಕ ನೋಡಕ್ಕೆ ಕಣ್ ತಿರುಗಿ ನೋಡ್ಬೆ. ನಾನು ನಿನ್ನ ಮಾತು ನಂಬಿದ್ತೆವ್ವ ನಾನು. ಅವಾಗ ನಾನು ನನಗೆ ನಂಬಿದ್ನಿ ಅಂದ್ರೆ ನನ್ನ ಮಗಳು ನನಗೆ ಹಿಂಗೆ ಮೋಸ ಮಾಡ್ತಿರ್ಕಿಲ್ವೇ. ಅವಾಗ ನಾನು ನನ್ನ ಮಗಳ ಮೇಲೆ ಒಂದು ಕಣ್ಣು ಇಟ್ಟಿದ್ನಿ ಅಂದ್ರೆ ಅಯ್ಯವ್ವ, ಆಕೆನ ಹಾದಿ ತಪ್ಪಾಗಿ ಬಿಡ್ತಿರ್ಕಿಲ್ವೇನ, ಹಾದಿ ತಪ್ಪಾಗಿ ಬಿಡ್ತಿರ್ಕಿಲ್ಲ. ನೋಡಿ ಈಗ ಎಲ್ಲಿಂದ ಎಲ್ಲಿಗೆ ಹೋತು ನನ್ನ ಜೀವನ ಅತಂತ್ರ ಮಾಡಿಬಿಟ್ಲ ನನ್ನ ಮಗಳು. ನನ್ನ ಗಂಡ ಹಾಸಿಗೆ ಬಿಟ್ಟು ಎದ್ದೇನೆ ಇಲ್ಲವ, ಗೊತ್ತಾಯ್ತನ. ಏನು ಮಾಡಲಿ ಬೇ ನಾನು? ಈಗ ನೋಡ್ರಿ ಹೊಟ್ಟೆ ಒಂದು ಕೂಸು, ಈಗ ನೋಡ್ರಿ ಹಿಂಗೆ ಮಾಡಿಬಿಟ್ಲು, ಏನು ಮಾಡಲಿ ಅವ್ವ ನಾನು?
ನಾನು ನಿನಗೆ ಅವಾಗ ಬಡ್ಕೊಂಡೆ ನನ್ನ ಮಗಳ, ನೋ ನಿನ್ನ ಮಗಳು ಹಿಂಗೆ ಮಾಡತ್ತಾಳ, ನಿನ್ನ ಮಗಳು ಹಿಂಗೆ ಮಾಡತ್ತಾಳ ಅಂದ್ರೆ ನನ್ನ ಮೇಲೆ ಸಿಟ್ಟಾದ್ನಿ, ನನ್ನ ಮಾತು ಕೇಳಲಿಲ್ಲ. ಅವಾಗ ನೀವು ಒಂದು ಈಟಕ್ಕಿ ಮೇಲೆ ಕಣ್ಣು ಇಟ್ಟಿದ್ದೆ ಅಂದ್ರೆ ನಿನಗೆ ಈ ಗತಿ ಬರ್ತಿರ್ಕಿನ ಇಲ್ಲ, ಈಗ ಕುಂತಳೋ ಗತಿನ ಬರ್ತಿರ್ಕಿಲ್ಲವ. ಅದೇನೋ ಅಂತಲ್ಲ, ರೊಕ್ಕ ಬಂದು ಕಣ್ಣು ಮುಚ್ಚಿತಂತ ಹಂಗಾಕತ್ ಬಾಳೆ. ಆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಗೆ ಕೊಡಿ ಹಿಡಿದ್ರಂತಾರಲ್ಲ, ಹಂಗಾಗೈತಿ ಈಗ ಬಾಳೆ. ಐಶ್ವರ್ಯ ಬಂದತ್ತಂತೆ ಕೆಲಸ ನಮ್ಮ ಜೀವನ ನಾವು ಹಾಳು ಮಾಡ್ಕೋಕತ್ತನ. ಹಾಂ, ದುಡ್ಡಿನ ಬೆಲೆ ಗೊತ್ತಿರ್ಬೇಕು, ಕಷ್ಟಪಟ್ಟಾಗನ ದುಡ್ಡು ಬರೋದು, ಹಂಗೆ ಬರೋದಿಲ್ಲ. ನಿನ್ನ ಜೀವನ ನೋಡು, ಚಂದ ನಮಗೆ ಕಳೆಯೋದು, ಅಡ್ಡಾಡ್ಕೊಂತ ಇರೋ ವಯಸ್ಸಿನಾಗ ಮುದುಕನ ಮದುವೆ ಆಗಿದಿ, ಆದ್ರೆ ದುಡ್ಡು ಬಂತು ಅಷ್ಟೇ. ಯಾಕಂದ್ರೆ ಜೀವನ ಒಂದು ಹಾಳಾದಾಗ ಒಂದು ಚಲೋ ಸಿಗ್ತೈತೆ ಅಷ್ಟೇ ಇವ. ಈಗ ನಿನ್ನ ಮಗಳು ರೊಕ್ಕದ ಅಹಮ್ನ್ಯಾಗ ಹೋಗಿ ಅಂತ ಅವನ ಮದುವೆ ಆದ್ಲು. ಏನಾಕಿ ಗಂಡ ಏನು ಚಲೋ ಅದಾನೋ ಏನಾಕಿ ಅನ್ಕೊಂಡಂಗೆ ಇನ್ಸ್ಪೆಕ್ಟ್ರು ಇಲ್ಲೋ, ನನಗೆ ಅವ್ನು ನೋಡ್ರ ಏನೋ ಹಕ್ಕಿಕತ್ತ ಗೊತ್ತಾಗ್ವತ್ತೇವ. ನೀವಟ್ಟು ಹೋಗಿದಾರಂತೇಳಿ ನಾನಟ ಬಾಜುದಾಗ ಕರೆದ್ಲ. ಹಂಗೆ ನೋಡು ಆಕಿ ಮನೆ ಏನು ಚಂದ ಐತಂತೆ. ನಾ ಹೋದ್ನೆ, ಆಕೆ ಹಂಗೆ ಕುಂತ ನಾಷ್ಟಾ ಮಾಡ್ರಂದು ನಾಷ್ಟಾ ಮಾಡಾಕತ್ತೇನಿ. ಈಕೆ ನನ್ನ ಕಳ್ಸಿಳ, ಅಮ್ಮ ಕರ್ಯಾಕ ತರ ಹೋಗ್ಬೇವ್ರಂತ ಕಳಿಸಿ ಕದ ಹಾಕಿಳ. ಇಷ್ಟ ನೋಡು, ನನಗೆ ಗೊತ್ತಿದ್ದದ್ದು ಹೊಳ್ಳ ಬರೋಕ ಇಷ್ಟೆಲ್ಲ ಆಗೈತೆ ವರ ಅಂತ. ಏನು ಮಾಡೋದು ನನ್ನ ಮಗಳ? ಹಾಂ ಪುಟ್ಟಕ್ಕ, ಬೇಸರ ಮಾಡ್ಕೋಬೇಡ. ಈ ಇದ್ರಾಗ ನೀ ಚಿಂತೆ ಮಾಡೋದು ಬ್ಯಾಡವ. ಹೊಟ್ಟಿಲೇದಿ ಆ ಖುಷಿಗೆ ತರಾಸು ಯಾಕೆ ಕೊಡ್ತಿ? ಒಂದು ಹೆಣ್ಣು ಹಿಂಗೆ ಮಾಡೈತಂದ್ರೆ ಆ ಖುಷಿಗೆ ತರಾಸು ಕೊಡೋದು ಬೇಡ. ಹೊಟ್ಟೆ ತುಂಬ ಊಟ ಮಾಡ್ಬೇಕು ನಡಿ. ಹರಿಯಾಗಿಂದ ಏನು ತುತ್ತು ಕೂಳ್ ತಿಂದಿಲ್ಲ, ನೀರು ಕುಡ್ದಿಲ್ಲ, ಹಿಂಗಾದ್ರೆ ಹೆಂಗೆವ, ಹೆಂಗೆ ನನ್ನ ಮಗಳ? ಯವ್ವ, ನಿನ್ನ ಮಾತು ಕೇಳಬೇಕಾಗಿತ್ತು ನಾನು, ನಿನ್ನ ಮಾತು ಕೇಳ್ದೆ ನಾನು ಹಾಳಾದ್ನಿ ಬೇ, ಹಾಳಾದ್ನಿ ಯವ್ವ, ನನ್ನ ತಪ್ಪಾತ್ ಬೇ ಯವ್ವ. ಇನ್ನು ಮುಂದೆ ಯಾರು ಏನು ಹೇರು ತಿಳ್ಕೊಬೇಕಂತ ಅನಿಸ್ತೈತಿ ಯವ್ವ. ನಮ್ಮ ಲಕ್ಷ್ಮಿ ನೋಡ್ಬೆ ಎಷ್ಟು ಚಂದ ಗಂಡನ ಮನೆ ಜೀವನ ಮಾಡಿ ತೋರ್ಸಾಕತ್ತಾಳ. ಹಾಂ, ಕಷ್ಟನೋ ಸುಖನೋ ನಮ್ಮ ಶಾರದಾ ಅಕ್ಕನ ಮಕ್ಳ ಭಾಳ ಚಲೋ ಅದಾರ, ಜೀವನದಾಗ ಮುಂದೆ ಹೋಗಾಕತ್ತಾರ. ನನ್ನ ಮಗಳು ನೋಡು, ನನ್ನ ಹೆಸರು ಕೆಡಿಸಿಟ್ಲು ಬೇ, ನನ್ನ ಹೆಸರು ಕೆಡಿಸಿಟ್ಲು. ಅಲ್ಲ, ನಮ್ಮ ಲಕ್ಷ್ಮಿ ಜೀವನ ನೋಡ್ಬೆ ಎಷ್ಟು ಕಷ್ಟದ. ಗಂಡನ ಮನ್ಯಾಗ ಫೋನ್ ಹಚ್ಚಿ ಹೇಳಿ ಅಳ್ತಿರ್ತೈತಿ, ನಾ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಿರ್ತೇನೆ. ಈಗ ನನಗೂ ಒಟ್ಟು ಏನೋ ಇದೆ, ನನ್ನ ಹೊಲಸು ಮಗಳನ್ನ ನನ್ನ ತಲೆಯ ತುಂಬಿ ರೊಕ್ಕದ ಅಹಮ್ನ ನನ್ನ ತಲೆಯ ತುಂಬಿತ. ಅದ್ರಾಗ ಬೇರೆ ಆಟ ದೇವು ನನ್ನ ಹಿಂತಟ್ಟ ಹಂಗೆ ಮಾತಾಡ್ಬಿಟ್ಲ ನನಗೆ ಎಲ್ಲ ಕೂಡ ತಲೆಯಾಗ ಅದ ಕುಂತು. ನಾ ಅಕ್ಕನ ದ್ವೇಷ ಮಾಡೀನಿ ಬೇ, ನಂದು ತಪ್ಪಾಗೈತಿ. ಅಕ್ಕಗೆ ನಾ ಹಂಗೆ ಅವತ್ತು ಅನ್ಬಾರ್ದಾಗಿತ್ತು, ಅಕ್ಕಗೆ ಅವಮಾನ ಮಾಡಬಾರ್ದಾಗಿತ್ತು. ನಮ್ಮ ಮನೆಗೆ ಬಂದಿತ್ತು ಅಕ್ಕ ನಾನು ಸೀರೆ ಒಡವೆ ಕೊಟ್ಟೆ ಅಕ್ಕ ಹಾಕೋ ಅನ್ಬೇಕಾಗಿತ್ತು. ನಾ ಯಾಕ ಹಿಂಗೆ ಬಂದಿಯಲ್ಲ ಹಂಗೆ ಬಂದಿಯಲ್ಲ ಅಂತ ಅನ್ಬಾರ್ದಾಗಿತ್ತವ್ವ ನಾನು. ದೇವ್ರ ನಂಗೆ ತೋರಿಸಿದ್ ಬೇ, ದೇವ್ರ ನನಗೆ ಇಲ್ಲೇ ಇಟ್ಟಿದ್ದು ಬೇ ಅದನ್ನ. ನಾನು ಯಾವತ್ತೂ ಅನ್ಬಾರ್ದಾಗಿತ್ತು ಬೇ. ನಾನು ಸಾಕಾಗೋತು ನನಗೆ ನನಗೆ ನನ್ನ ಮಗಳು ಮಾಡಿದ್ದು ಸಾಕಾಗುವಷ್ಟು. ನನ್ನ ಸಾಯೋವರೆಗೂ ಚಿಂತೆ ಕೊರಗುವಂಗು ನನ್ನ ಮಗಳು ನನ್ನ ಹೆಸರಿಗೆ ಕಳಂಕ ಇಟ್ಲು ಬಿಟ್ಲು ಬೇ, ನಮ್ಮ ಮನೆತನಕ್ಕೆ ಕಳಂಕ ಇಟ್ಲು ಬೇ. ಏನು ಮಾಡೋದು ಬೇ, ಹಿಂಗೆ ಕಳಂಕ ಇಟ್ರೆ ಹೆಣ್ಣು ಮಕ್ಕಳು ಏನು ಮಾಡೋದು ಹೇಳ್ಬೇ? ಎಕ್ಸ್ಕ್ಯೂಸ್ ಮೀ. ಓ ಬರ್ರಿ ಶೈಲಾ, ನೀಲ. ಹ್ಞೂ, ನಿಮ್ಮ ಜೊತೆ ಮಾತಾಡಿ ಹೋಗೋಣಂತ ಬಂದ್ವಿ. ನಿಮ್ಮ ಮಗಳು ಮದುವೆ ಆದ್ಲಂತಲ್ಲ, ಏನಿದು?
ಅಲ್ಲ, ನಮ್ಮ ಏರಿಯಾದಲ್ಲಿ ನೀವು ಈಗ ಹೊಸದಾಗಿ ಬಂದಿದ್ದೀರಾ, ನೀವೇ ಈ ಥರ ಮಾಡಿಬಿಟ್ರೆ ಇಲ್ಲಿ ಏರಿಯಾ ಮಕ್ಕಳು ಹೇಗೆ ತಿಳ್ಕೊಬೇಕು ಹೇಳಿ? ನೋಡಿ, ನನಗೆ ಅಷ್ಟೊಂದು ಕನ್ನಡ ಬರಲ್ಲ, ತಪ್ಪಾದ ಕ್ಷಮೆ ಇರಲಿ. ಅಲ್ಲ, ನೀವು ನಿಮ್ಮ ಮಗಳನ್ನ ಬಸ್ಸಲ್ಲಿ ಇಟ್ಕೋಬೇಕಲ್ವಾ? ಹ್ಞೂ, ನಮ್ಮ ಮಕ್ಕಳು ಇದೇ ನೋಡಿ ಕಲೀತಾರೆ. ಒಬ್ಬರು ಈ ಥರ ಮಾಡಿಬಿಟ್ರೆ ಏರಿಯಾದಲ್ಲಿ ಹುಡುಗಿರೆಲ್ಲ ಅಲ್ಲ ಪಕ್ಕದ ಮನೇಲಿ ಮಾಡಿಲ್ಲ, ಪಕ್ಕದ ಮನೇಲಿ ಮಾಡಿಲ್ಲ ಅಂತಾರೆ. ಅಲ್ಲ, ನೀವು ಯಾರು ಇಲ್ಲದೆ ಇದ್ದ ಹೊತ್ತಲ್ಲಿ ನಿಮ್ಮ ಮಗಳು ತಾಳಿ ಕಟ್ಟಿಸ್ಕೊಂಡು ಕರ್ಕೊಂಡು ಹೋದ್ನಂತೆ. ಆ ನಿಮ್ಮಮ್ಮ ನಮ್ಮ ಮನೇಲೇ ಇದ್ರಪ್ಪ, ನಂಗೆ ಗೊತ್ತಿಲ್ಲ. ನಮ್ಮ ಸಿ ಸಿ ಟಿ ವಿ ಫುಟೇಜಲ್ಲಿ ಅದು ಎಲ್ಲ ಇದಾಗ್ಬಿಟ್ಟೈತೆ ಮನೆಯಲ್ಲಿ. ಅಲ್ಲ, ಈ ಥರ ನಾ ಮಾಡೋದು ಇದು ಸರಿನಾ ಹೇಳಿ? ನಿಮ್ಮ ಮಗಳು ಈ ಥರ ಮಾಡಬಾರ್ದಾಗಿತ್ತು. ಇದು ಈ ಹೀಗೇಗೆ ಮಾಡಿದ್ಲು ನೀವು ಮೊದಲೇ ಗೊತ್ತಿರಲಿಲ್ವ ಅವಳು ಲವ್ ಮಾಡೋ ವಿಷಯ? ಅಲ್ಲ, ನೀವು ಏರಿಯಾದಲ್ಲಿ ಈ ಥರ ಒಂದು ಸಲ ಬಿರುಕು ಮೂಡ್ಬಿಡ್ತಂದ್ರೆ ಎಲ್ಲ ಮಕ್ಕಳು ಅದನ್ನೇ ಮಾಡ್ತಾನೆ. ನೀವು ಒಂದು ಸ್ವಲ್ಪ ನಿಮ್ಮ ಮಗಳನ್ನ ಹದ್ಬಸ್ತಲ್ಲಿ ಇಟ್ಕೋಬೇಕಿತ್ತು. ಹೌದೌದು, ಇವರೆಲ್ಲ ಹರಿಬಿಟ್ಬಿಟ್ಟು ಇನ್ನೊಬ್ಬರ ಮಕ್ಕಳ ಮೇಲೆ ಇದಾಗ್ಬಿಡುತ್ತೆ, ಪರಿಣಾಮ ಬೀರುತ್ತೆ. ನಾನೇನು ಮಾಡಲಿ, ನನಗೆ ಆ ವಿಷಯನೇ ಗೊತ್ತಿರಲಿಲ್ಲ. ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡಿ. ಯಾಕಂದ್ರೆ ನನಗೆ ಗೊತ್ತೇ ಇರಲಿಲ್ಲ ನನ್ನ ಮಗಳು ಹಂಗೆ ಮಾಡ್ತಾಳಂತೆ. ನಾವು ಒಂದು ಹಳ್ಳಿಯಿಂದ ಬಂದವರು, ಇಲ್ಲಿ ಹೆಂಗೋ ಜೀವನ ಮಾಡ್ಬೇಕಂತ ಅಂದ್ಕೊಂಡ್ವಿ. ಅದು ನೋಡಿ ನನ್ನ ಮಗಳು ಹಿಂಗೆ ಮಾಡಿ ನಮ್ಗೆ ಮೋಸ ಮಾಡಿಬಿಟ್ಲು. ಅದಕ್ಕೆ ನಿಮ್ಮಂಥವ್ರೆ ಹಿಂಗೆ ಜಾಸ್ತಿ ಇದನ್ನು ಮಾಡೋದು. ನೋಡಿ, ಮಕ್ಕಳನ್ನ ಯಾವತ್ತಿದ್ರೂ ರಿಕ್ಕಲ್ಲಿ ಇಟ್ಕೋಬೇಕು. ಹಂಗಂತ ಅತಿಸಿನೂ ಅವ್ರ ಮೇಲೆ ಪ್ರೆಷರ್ ಹಾಕ್ಬಾರ್ದು. ಪ್ರೀತಿಯಿಂದ ನೋಡ್ಕೋಬೇಕು, ಫ್ರೆಂಡ್ಲಿಯಾಗಿ ಕಾಣಬೇಕು ಮಕ್ಕಳನ್ನ. ನೋಡಿ, ನನ್ನ ಮಗಳು ಹೇಗಿದ್ದಾಳೆ, ಇಷ್ಟೇ ಬಟ್ಟೆ ಹಾಕೊಂಡ್ರು ನಾವು ಹೇಳಿದ ಹುಡುಗನ್ನೇ ಮದುವೆ ಆಗ್ತಾಳೆ ಅವಳು. ನಿಮ್ಮ ಮಗಳ ಗತೆ ಅಲ್ಲ, ಹೇಳ್ದೆ ಕೇಳದೆ ಓಡೋಗಿರೋದು. ಆದ್ರೂ ಈ ಸಲ ನಿಮ್ಮ ಮಗಳು ಬಂದಂಗಿರ್ಲಿಲ್ಲಪ್ಪ, ದುಡ್ಡಿನ ಅಹಂ ಬಂದಂಗಿತ್ತು. ಅದೇನೋ ಅಲ್ಪನ್ಗೆ ಐಶ್ವರ್ಯ ಸಿಕ್ಕರೆ ಅರ್ಧ ರಾತ್ರಿ ಕೊಡದೆ ಹಿಡಿದ್ರಂತಾರಲ್ಲ, ಹಂಗಾಗಿತ್ತಲ್ಲ Shaila. Yes baby, this is not discussing, let's go. ಹ್ಞೂ, ಇಂಥವ್ರ ಮನೆ ಕಡೆ ನಮ್ಮ ಮಕ್ಕಳನ್ನೂ ಸುಳಿಯಕ್ಕೆ ಬಿಡಬಾರ್ದು ಬೇಬಿ, ನಡಿ. Okay mummy. ನೋಡಿಪ್ಪ, ಈಗ ಹೇಳ್ತಾ ಇದ್ದೀನಿ, ನಿಮ್ಮ ಮಗಳು ಇಲ್ಲಿ ಬಂದರೆ ಮಾಡಿದ್ರೆ ನೀವು ಬಿಟ್ಕೊಂಡ್ರೆ ನೀವು ಈ ಮನೆನ ಮಾರ್ಕೊಂಡು ಹೋಗ್ಬಿಡಿ. ಯಾಕಂದರೆ ಇಲ್ಲಿ ನೋಡಿ ನಮ್ಮ ಮಕ್ಕಳು ಕಲಿತ್ಬಿಡ್ತಾರೆ. ನಾವೆಲ್ಲ ದೊಡ್ಡ ದೊಡ್ಡ ರಿಚ್ ಫ್ಯಾಮ್ಲಿ ಇದ್ದೀವಿ, ಅಲ್ಲೇ ನೋಡ್ಬಿಟ್ಟು ಅದನ್ನ ಅದನ್ನು ಅವ್ರು ಅದನ್ನೇ ಮಾಡ್ತಾರೆ. ಏನು ಇಷ್ಟೇ ಹೇಳ್ತಾ ಇದ್ದೀನಿ, ಇದರಲ್ಲೇ ತಿಳ್ಕೊಂಬಿಡಿ, ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗ್ಬಿಡಿ. ಒಂದ್ಸಲ ಹೇಳಿದ್ರೆ ತಲೆಯಲ್ಲಿ ಇಟ್ಕೋಬೇಕು. ಎಲ್ಲಿಂದ ಬಂದ್ಬಿಡ್ತವೆ ಎಲ್ಲ ಬೆಗ್ಗರ್ಗಳು. ಒಂದು ಸ್ವಲ್ಪ ದುಡ್ಡು ಸಿಕ್ಕರೆ ಅದೇನೋ ಅಂತಾರಲ್ಲ, ಆಸ್ತಿಗೋಸ್ಕರ ಮುದುಕನ ಮದುವೆ ಆಗಿದ್ದಾರೆ ಅಂತಾರೆ ಎಲ್ಲರೂ ಜನ. ಹಂಗೆ ಇರಬೇಕು. ನೋಡಿದ್ರೆ ನೀವು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅನಿಸುತ್ತೆ. ಆಸ್ತಿಗೋಸ್ಕರ ದೊಡ್ಡ ರಿಚ್ ಇರೋ ಫ್ಯಾಮ್ಲಿನ ಮದುವೆ ಆಗಿ ಹ್ಞೂ ನಿಮ್ಮ ಮಗಳು ದುಡ್ಡಿರೋನಂತ ಓಡ್ ಹೋಗ್ಬಿಟ್ಲೋ ಏನೋ. ನೋಡ್ರಿ, ನಾಳೆ ಮತ್ತೆ ಅರ್ಧಕ್ಕೆ ಮನೆಗೆ ಬಂದ್ಗಿಂದಾಳೆ. ಬಾರೆ ಶೈಲ, ಹೋಗೋಣ, ನಮ್ಗೆ ಯಾಕೆ ಬೇಕು ಊರವರು ಸಾಬರಿ. ಕಾಮ್ಯ discussing. ಹ್ಞೂ, what a smell, not clean his home. Yeah, what a discuss this, no oh no clean the smell. ಹ್ಞೂ ಚಲ್, ಮೊದಲು ಮನೇನ ಕ್ಲೀನಾಗಿ ಇಟ್ಕೊಳ್ಳಿ. ಅಲ್ಲಿರೋ ಅಲ್ಲೇ ವಸ್ತು, ಇಲ್ಲಿರೋ ಇಲ್ಲೇ ವಸ್ತು ಇಟ್ಟಿದ್ದಿಲ್ಲ. ಇಷ್ಟು ದೊಡ್ಡ ಮನೆ ನಿಮ್ಮಂಥವ್ರಿಗೆಲ್ಲ ಉಪಯೋಗ ಆಗಲ್ಲ ಅಲ್ವಾ?
ನೋಡ್ದವ ನೋಡ್ದ, ಹಾದಿ ಹೋಗೋರು ಬೀದಿಗೆ ಹೋಗೋರು ಎಲ್ಲ ಬಂದು ಹೆಂಗ್ ಮಾತಾಡಕತ್ತಾರ. ನನ್ನ ಮನೆ ಕ್ಲೀನ್ ಇಲ್ಲ ಅಂತೇವ ನೋಡು, ಹೆಂಗ್ ಮಾತಾಡ್ತಾರ ನೋಡ್ಬೆ, ಎಷ್ಟು ಅಸಹ್ಯ ಆಗುವಂಗೆ ಮಾತಾಡ್ತಾರೆ. ನನಗರ ಆಕೆ ಸಂಬಂಧ ಸಾಕಾಗಿ ಹೋತ್ಬೆ, ಹೊರಗೆ ಮುಖ ತೋರಿಸ್ದಂಗ ಆಗ್ಬಿಡ್ತು. ಈ ಮನೆಗೆ ಯಾಕಾರ ಬಂದನು ಹಾಳಾದ ಮನೆಗೆ, ಈ ಮನೆಗೆ ಬಂದಾಗಿಂದ ನನ್ನ ಮಗಳು ಹಂಗಾದ್ಲು. ಜ್ಯೋತಿ ಕತೆ ನೋಡಬೇಕು ಅಂದರೆ ಇನ್ಸ್ಟಾಗ್ರಾಮ್ ಸಾವಿರ ಫಾಲೋವರ್ಸ್ ಆಗಿರಬೇಕು. ಓಕೆ ಬಾಯ್. ಹಂಗಂತ ನಾನು ಆ ಕತೆ ಹಾಕಲ್ಲ ಅಂತಲ್ಲ, ಕತೆ ಹಾಕ್ತೀನಿ. ಜ್ಯೋತಿ ಕತೆ ತೋರಿಸ್ಬೇಕು ಅಂದರೆ ಇನ್ಸ್ಟಾಗ್ರಾಮ್ ನಾಲ್ಕು ಒಂದು ಸಾವಿರ ಫಾಲೋವರ್ ಆಗಿರಬೇಕು. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Thank you. ಹಾಗೆ ಸೀರೆ ಫೋಟೋಗಳು ಬರ್ತಾವೆ, ಯಾರಿಗಾದರೂ ಆ ಫೋಟೋ ತೆಳಗೇನೆ ನಿಮಗೆ ಅಲ್ಲೇ ಪ್ರೈಸು ಕೊಟ್ಬಿಟ್ಟಿರ್ತೀನಿ. ನೋಡಿರಿ, ಪ್ರೈಸ್ ನೋಡಿರಿ, ಸೀರೆ ನೋಡಿರಿ, ಬೇಕಂದವರು ಕಾಲ್ ಮಾಡಿ.
ಹಾಯ್, ಅನು ಕಲೆಕ್ಷನ್ ಸ್ಯಾರೀಸ್ಗೆ welcome ಅಂತ ಹೇಳ್ತಾ ನೋಡ್ರಿ, ದಸರಾ ಹಬ್ಬ ಬಂದೇ ಬಿಡ್ತು. ಹಾಗಾಗಿ ದಸರಾ ಹಬ್ಬಕ್ಕೆ ನ್ಯೂ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಯಾರಿಗೆಲ್ಲ ಸೀರೆ ಬೇಕು ನೋಡಿ, ಗೋಲ್ಡನ್ ಟಿಶ್ಯೂ ಸ್ಯಾರೀಸ್ ತೊಗೊಂಡು ಬಂದಿದ್ದೀನಿ. ಇದರೊಳಗೆ ಎಷ್ಟು ಚೆನ್ನಾಗಿ ಹೂವಿನ ವರ್ಕ್ ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿದೆ ಅಲ್ಲ. ಗಂಗಾ ಸಿಲ್ಕ್ ಪಟ್ಟು ಸ್ಯಾರಿ ಅಂತಾರಲ್ಲ, ಆ ಟೈಪಲ್ಲಿ ಇದೆ ಇದು, ಸಖತ್ತಾಗಿದೆ. ನಿಮ್ಮ ಇದರ ಹೆಸರು ಬಂದು ಗಂಗಾ ಸಿಲ್ಕ್ ಸ್ಯಾರಿ ಅಂತೇಳಿ. ಯಾರಿಗೆಲ್ಲ ಬೇಕು ಅಂತೀರ ಸ್ಕ್ರೀನ್ ಮೇಲೆ ಕಾಣ್ತಾರಂತ nine zero three six double eight two five zero ಒನ್ಗೆ WhatsApp ಮಾಡಿ. ಸೀರೆ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಇದು ಸೀರೆದು ಪಲ್ಲು ಯಾವ ಥರ ಇದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿರೋ ಲುಕ್ ಇದೆ ಸೀರೆ ಪಲ್ಲುಗೆ. ಹಾಗೆ ಬಾರ್ಡ್ರು ಸಖತ್ತಾಗಿ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಅಷ್ಟೇ ಸೀರೆ ಲುಕ್ಕಾಗಿ ಗ್ರ್ಯಾಂಡ್ ಲುಕ್ ಅನಿಸುತ್ತೆ. ಯಾವ ಫಂಕ್ಷನ್ ಬೇಕಾದರೂ ವೇರ್ ಮಾಡ್ಬೋದು, ಅಷ್ಟು ಸಖತ್ತಾಗಿದೆ ಸೀರೆ. ಬೇಕಂದರೆ ಈ ಸೀರೆ ಪ್ರೈಸ್ ಬಂದು ಕೇವಲ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ. Eight hundred fifty nine rupees ಇರೋ ಸೀರೆ ದಸರಾ ಹಬ್ಬಕ್ಕೆ ಡಿಸ್ಕೌಂಟ್ ಆಗಿ ಏಯ್ಟ್ ಹಂಡ್ರೆಡ್ ರುಪೀಸ್ ಮಾತ್ರ ಕೊಡ್ತಾ ಇದ್ದೀನಿ. ಸೊ ಬೇಗ ಬೇಗ ಸೀರೆನ ನೋಡಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ, ನಂಬರ್ ಒನ್ ಕ್ವಾಲಿಟಿ ಇದೆ. ಸೀರೆಗೆ ಹೆಸರಿಡೋ ಮಾತೇ ಇಲ್ಲ ನೋಡಿ. ಇದು ಸೀರೆದು ಬ್ಲೌಸ್ ಪೀಸು ಸಖತ್ತಾಗಿದೆ, ಕಾಂಬಿನೇಷನ್ ಅಷ್ಟು ಲುಕ್ ಆಗಿ ಕೊಟ್ಟಿದ್ದಾರೆ. ಇದರೊಳಗೆ ಎರಡು ಕಲರ್ ಇದೆ, ಒಂದು ಪರ್ಪಲ್ ಕಲರು, ಒಂದು ಗೋಲ್ಡ್ ಕಲರು. ಯಾರಿಗೆ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ. ಬಾಯ್. ಹಾಯ್ ಹಲೋ, ಅನು ಕಲೆಕ್ಷನ್ ಸ್ಯಾರೀಸ್ಗೆ welcome ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮೈಸೂರು ಸೆಮಿ ಸಿಲ್ಕ್ ಸ್ಯಾರೀಸ್ ಒಳಗೆ ರಾಯಲ್ ಬ್ಲೂ ಕಲರ್ ಸ್ಟಾಕ್ ಮಾಡಿಸಿದ್ದೀನಿ. ಏನಿಲ್ಲ ಅಂದರೂ ಮಿನಿಮಮ್ ಇಪ್ಪತ್ತು ಪೀಸು ಸ್ಟಾಕ್ ಮಾಡಿಸಿದ್ದೆ ನಾನು. ಅದರೊಳಗೆ ಉಳಿದಿರೋದು ಈಗ ಇಷ್ಟೇ ಏಳೆಂಟು ಪೀಸ್ ಉಳ್ದವಷ್ಟೇ. ಸೊ ಈ ಈ ಪೀಸ್ನ ನಾನು ವೇರ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದನ್ನು ಮಾತ್ರ ನಾನು ನಾನೇ ತೊಗೊಂಡಿರೋಂಥ ಸೀರೆ. ನನಗೆ ಯಾವ್ಯಾವ ಕಲೆಕ್ಷನ್ ಒಳಗೆ ತರ್ತೀನಲ್ಲ ಅದೊಂದೊಂದು ನಾನು ಇಟ್ಕೊಂಡು ಇನ್ನು ಮುಂದೆ ಸೀರೆನ ಈ ಥರ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾನು ವೇರ್ ಮಾಡಿರೋಂಥ ಸೀರೆನ ನಾನು ಕೊಡೋ ಹಾಗಿಲ್ಲ, ನನಗೆ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಸೊ ಯಾರಿಗಾದರೂ ಬೇಕಂದರೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೋಡಿರಿ, ಸೀರೆ ಬಾರ್ಡ್ರ್ ಬೆಂಟೆಕ್ಸ್ ಬಾರ್ಡ್ರ್ ಐತೆ. ಆ ಕಡೆ ಈ ಕಡೆ ಬಾರ್ಡ್ರ್ ಒಳಗೆ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಸಖತ್ತಾಗೈತೆ ಸೀರೆ. ಯಾರಿಗಾದರೂ ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೀರೆ ಪ್ರೈಸ್ ಬಂದುಬಿಟ್ಟು ಕೇವಲ one thousand two hundred rupees ಮಾತ್ರ, with white blouse, working blouse free ಆಗೈತೆ. ಸೊ ಯಾರಾದರೂ ವರ್ಕಿಂಗ್ ಬ್ಲೌಸ್ ಫ್ರೀಯಾಗಿ ಕೊಡೋದಿಲ್ಲ, ಒನ್ ಫಿಫ್ಟಿ ಎಕ್ಸ್ಟ್ರಾ ಹೇಳ್ತಾರೆ. ಸೊ ನಾನು ಇದ್ರ ಜೊತೆ ಒನ್ ಫಿಫ್ಟಿ ಬ್ಲೌಸ್ನ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಇದ್ರ ಜೊತೆ ರನ್ನಿಂಗ್ ಬ್ಲೌಸು ಇರುತ್ತೆ, ನೀವು ಬೇಕಂದರೆ ಹೊಲಿಸ್ಕೋಬೋದು, ಬೇಡ ಅಂತಂದರೆ ನೀವು ಹಾಗೇ ಇದನ್ನು ವೇರ್ ಮಾಡಿ ವೈಟ್ ಬ್ಲೌಸ್ ಹಾಕೋಬೋದು. Thank you.